ಒಂದು ಊರಿನಲ್ಲಿ ಧರ್ಮಯ್ಯ Anamika ಅನ್ನುವ ಬಡ ತಂದೆ ಮಗಳು ಇದ್ದರು. ಧರ್ಮಯ್ಯ ರೋಡುಗಳನ್ನು ಗುಡಿಸುತ್ತಾ ಹಾಗೆ ಬಂದ ದುಡ್ಡಿನಿಂದ ಮಗಳು ಅನಾಮಿಕಳನ್ನು ಓದಿಸುತ್ತಾ ಮದುವೆ ಮಾಡ್ಬೇಕು ಅಂದ್ಕೊಂಡಿರ್ತಾನೆ. ಒಂದು ದಿನ ಧರ್ಮಯ್ಯ ರೋಡ್ ಗುಡಿಸ್ತಾ ಇರ್ಬೇಕಾದ್ರೆ Anamika ಲಂಚ್ ಬಾಕ್ಸ್ ತಗೊಂಡ್ ಬರ್ತಾಳೆ. ಏನಮ್ಮ ಇದು, ಇಷ್ಟು ಬಿಸಿಲಲ್ಲಿ ನೀನು ಹೊರಗೆ ಏನಕ್ಕೆ ಬಂದೆ? ನಿನಗೆ ಕಾಲೇಜವರು ರಜೆ ಕೊಟ್ಟಿದ್ದು ಮನೆ ಹತ್ರ ಇದ್ದು ಓದ್ಕೊಳ್ಳೋದಕ್ಕೆ. ಬಿಸಿಲಲ್ಲಿ ನನಗೆ ಅನ್ನದ ಡಬ್ಬ ತಗೊಂಬರಕಲ್ಲ. ಈ ರೋಡಿನ ಧೂಳು ಕಸ ನೀನು ಸಹಿಸಲಾರೆ ಮಗಳೇ. ಅಬ್ಬಾ, ಅವಾಗವಾಗ ತಗೊಂಬಂದ್ರೆ ಏನು ಆಗಲ್ಲ ಅಪ್ಪ, ಬಾ ಊಟ ಮಾಡುವಂತೆ. ಇನ್ನು ಟೈಮ್ ಆಗಿಲ್ಲ ತಾಯಿ, ನಾನ್ ತಿಂತೀನಿ, ನಿನ್ ಮನೆಗ್ ಹೋಗು. ಮೊದಲೇ ಈ ಬಿಸಿಲು ಸುಡ್ತಾ ಇದೆ, ಈ ಬಿಸಿಲಿಗೆ ನೀನು ಕಪ್ಪಗಾಗ್ತೀಯ ಮಗಳೇ. ಆಗ ಮದುಮಗನನ್ನು ಹುಡ್ಕೋದು ನನಗ್ ತುಂಬಾ ಕಷ್ಟವಾಗುತ್ತೆ. ಈಗ ಮಾತ್ರ ನಾನು ಅತಿಲೋಕ ಸುಂದರಿನ, ನನ್ನನ್ ಮಾಡ್ಕೊಳ್ಳೋದಕ್ಕೆ ದೊಡ್ಡ ಕ್ಯೂ ಇದೆಯಾ ಅಂತ ಅನ್ಕೊಂಡಿದ್ಯಾಪ್ಪ? ನಿನಗೇನ್ ಕಡಿಮೆ ತಾಯಿ, ಕಲಬೆರಕೆ ಇರದ ಸ್ವಚ್ಛವಾದ ಬಂಗಾರ ನೀನು. ಅದಕ್ಕೇನಾ ಬಿಸಿಲಲ್ಲಿ ಕರಗಿ ಹೋಗ್ತೀನಿ ಅಂತ ಮನೆಗ್ ಹೋಗು ಮನೆಗ್ ಹೋಗು ಅಂತ ಬಂದಾಗಿನಿಂದ ಹೇಳ್ತಾ ಇದೀಯಾ? ಇನ್ನು ನೀನು ಮಾತಾಡಿದ್ದು ಸಾಕು ಹೊರತು ಮನೆಗ್ ಹೋಗು, ಚೆನ್ನಾಗಿ ಓದ್ಕೊಮ್ಮ. ಇಲ್ಲಪ್ಪ, ಟಿವಿಲಿ ಸಿನಿಮಾ ಹಾಕೊಂಡ್ ನೋಡ್ತೀನಿ. ನಾವು ಬೇಸಿಗೆ ಕಾಲದಲ್ಲಿ ಇದೀವಿ ಮಗಳೇ, ಕರೆಂಟ್ ಕಷ್ಟಗಳು ನೀರಿನ ಕಷ್ಟಗಳು ನನಗ್ ಗೊತ್ತು ಎಂದು ಧರ್ಮಯ್ಯ ಅನ್ನುತ್ತಿರುವಾಗ ಅವರಿಗೆ ಸ್ವಲ್ಪ ದೂರದಲ್ಲಿ ಸೈದುಲು ಅನ್ನುವ ಒಬ್ಬ ವ್ಯಕ್ತಿ ರೋಡ್ ಮೇಲೆ ಗೊಂಬೆಗಳನ್ನು ಇಟ್ಟುಕೊಂಡು ಮಾರಾಟ ಮಾಡ್ತಾ ಇರ್ತಾನೆ. ಗೊಂಬೆಗಳಮ್ಮ ಗೊಂಬೆಗಳು, ಕೈಗೆ ಸಿಗುವ ದರದಲ್ಲಿರುವ ಗೊಂಬೆಗಳಮ್ಮ ಗೊಂಬೆಗಳು, ಬರ್ಬೇಕಮ್ಮ ಬರ್ಬೇಕು, ಗೊಂಬೆಗಳಮ್ಮ ಗೊಂಬೆಗಳು, ಅಂದವಾದ ಗೊಂಬೆಗಳು ಎಂದು ಮಾರುತ್ತಾ ಇರುತ್ತಾನೆ. ಗೊಂಬೆಗಳು ಅನ್ನುತ್ತಲೇ ಚಿಕ್ಕ ಮಕ್ಕಳ ಹಾಗೆ Anamika ಓಡಿ ಹೋಗಿ ಗೊಂಬೆಗಳ ಹತ್ರ ಬರ್ತಾಳೆ. ಅಲ್ಲಿರುವ ಎಲ್ಲ ತರದ ಗೊಂಬೆಗಳನ್ನು ಸಂತೋಷದಿಂದ ನೋಡುತ್ತಾ ಇರುತ್ತಾಳೆ. ಅನಾಮಿಕಳಿಗೆ ಎಲ್ಲ ಗೊಂಬೆಗಳು ಹಿಡಿಸುತ್ತವೆ. ಅವಳ ಹತ್ತಿರಕ್ಕೆ ಧರ್ಮಯ್ಯ ಬರುತ್ತಾನೆ. ಅಪ್ಪ ಅಪ್ಪ, ನನ್ಗೊಂದು ಗೊಂಬೆ ಕೊಡಿಸ್ತೀಯಾ? ಸ್ವಾಮಿ, ಆ ಗೊಂಬೆ ಎಷ್ಟು? ಐನೂರು ಸ್ವಾಮಿ. ಐನೂರ? ಅಮ್ಮೋ, ಬೇಡ ಬಿಡಿ ಸ್ವಾಮಿ, ನೀವೇ ಬೋಣಿ ಕಣ್ರಿ, ಹೋಗ್ಲಿ ನಾನ್ನೂರು ರೂಪಾಯಿ ಮಾಡ್ಕೊಂಡು ತಗೊಳ್ಳಿ, ನಿಮ್ಗೂ ನಮಗೂ ಜಗಳ ಏನಕ್ಕೆ ಹೇಳಿ? ಅಷ್ಟು ಕೂಡ ನನ್ನ ಹತ್ರ ಇಲ್ಲ ಸ್ವಾಮಿ. ಅಬ್ಬಾ ಅಪ್ಪ, ಗೊಂಬೆ ತಕ್ಕೋ. ಹೋಗ್ಲಿ, ನಿನ್ನ ಹತ್ರ ಎಷ್ಟಿದೆ ಹೇಳಪ್ಪ, ಈ ಗೊಂಬೆ ಅಷ್ಟಕ್ಕೆ ಬರುತ್ತೋ ಇಲ್ವೋ ಅಂತ ಹೇಳ್ತೀನಿ. ನನ್ನ ಹತ್ರ ನೂರು ರೂಪಾಯಿನೇ ಇದೆ ಸ್ವಾಮಿ. ನೂರು ರೂಪಾಯಿ ಕೊಡ್ತೀಯಾ? ಅರೆ, ಏನ್ ಮನುಷ್ಯನಯ್ಯ ನೀನು, ಯಾವಾಗಾದ್ರೂ ನಿನ್ ಮುಖಕ್ಕೆ ಗೊಂಬೆಗಳು ಕೊಂಡಿದ್ಯಾ ಎಂದು ಆ ಸೈದುಲು ಅನ್ನುತ್ತಲೇ ಧರ್ಮಯ್ಯ ಏನೋ ಮಾತನಾಡದೆ ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ಪಕ್ಕಕ್ಕೆ ಬರುತ್ತಾನೆ. Anamika ಮಾತ್ರ ಆ ಗೊಂಬೆ ಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಧರ್ಮಯ್ಯ ಎಷ್ಟು ಬುದ್ಧಿ ಹೇಳಿದ್ರು Anamika ಕೇಳಿಸ್ಕೊಳ್ಳಲ್ಲ. ಗೊಂಬೆ ಬೇಕು ಅಂತ ಮುಖನ ದಪ್ಪ ಮಾಡ್ಕೊಂಡು ಕೂತ್ಕೋತಾಳೆ. ನಿನಗೆ ಈ ಮಧ್ಯ ಮುದ್ದು ಹೆಚ್ಚಾಗಿದೆ. ಅಳು, ನನ್ನ ಹತ್ರ ದುಡ್ಡಿಲ್ಲ, ನಿನ್ ಮದುವೆ ಹೇಗ್ ಮಾಡ್ಬೇಕು ಅಂತ ನಾನ್ ಹಾರಾಟ ಮಾಡ್ತಾ ಇದ್ರೆ ನಿನಗೆ ಗೊಂಬೆ ಬೇಕಾ ಎಂದು ಕೋಪದಿಂದ ಧರ್ಮಯ್ಯ ಅಲ್ಲಿಂದ ಹೊರಟು ಹೋಗಿ ರೋಡ್ ಗುಡಿಸ್ತಾ ಇರ್ತಾನೆ. Anamika ದುಃಖದಿಂದ ಹಾಗೆ ನಿಂತ್ಕೊಂಡು ಧರ್ಮಯ್ಯನ ಕಡೆಗೆ ನೋಡ್ತಾ ಇರ್ತಾಳೆ. ಆಗಲೇ ರಮೇಶ್ ಆ ಗೊಂಬೆಯನ್ನು ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ತಗೊಳ್ಳಿ, ಈ ಗೊಂಬೆ ನಿಮಗೆ ಎಂದು ಹೇಳುತ್ತಲೇ Anamika ರಮೇಶ್ನನ್ನು ನೋಡುತ್ತಾಳೆ. ನಾನು ಬಹಳ ಹೊತ್ತಿಂದ ನಿಮ್ಮನ್ನೇ ನೋಡ್ತಾ ಇದ್ದೀನಿ. ಗೊಂಬೆಗಾಗಿ ನಿಮ್ಮ ತಂದೆ ಜೊತೆ ಜಗಳವಾಡೋದು, ಹಠ ಮಾಡೋದು ತುಂಬಾ ಮುದ್ದಾಗಿದೆ ಗೊತ್ತಾ? ಆ ಹಠಕ್ಕಾಗಿ ಆದ್ರೂ ನಿಮ್ಗೆ ಗೊಂಬೆ ಕೊಡಿಸ್ಬೇಕು ಅನ್ಸ್ತು, ಅದಕ್ಕೆ ಇಲ್ಲ ಅಂದೆ ತಗೊಳ್ಳಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಳ ಮನಸ್ಸಿನಲ್ಲಿ ಏನೋ ತಿಳಿಯದ ಪ್ರಕ್ಷುಬ್ಧತೆ, ಎದೆ ಜೋರಾಗಿ ಹೊಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆಗ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಯ್ಯಮ್ಮೋ ಇದೇನಿದು, ಈ ಹುಡುಗನ ನೋಡ್ತಲೇ ನನ್ನ ಎದೆ ಹೀಗೆ ಹೊಡ್ಕೋತಾ ಇದೆ, ಇಲ್ಲಿರೋದು ಅಷ್ಟು ಒಳ್ಳೇದಲ್ಲ, ತಕ್ಷಣ ಹೊರಟೋಗ್ಬೇಕು ಎಂದು ಅಂದುಕೊಂಡು Anamika ಅಲ್ಲಿಂದ ಓಟ ಕೇಳುತ್ತಾಳೆ. ಅದನ್ನು ನೋಡಿದ ರಮೇಶ್ ನಗುತ್ತಾನೆ. ಇನ್ನು ಆ ಗೊಂಬೆ ಹಿಡಿದುಕೊಂಡು ಧರ್ಮಯ್ಯನ ಹತ್ರ ಬರ್ತಾನೆ. ಯಾರು ಸ್ವಾಮಿ ತಾವು? ನಮಸ್ತೆ ರೀ, ನನ್ನ ಹೆಸರು ರಮೇಶ್. ನಾನು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಜಾಬ್ ಮಾಡ್ತಾ ಇದ್ದೀನಿ. ನನಗೆ ಮೂವತ್ತು ಸಾವಿರದವರೆಗೂ ಸಂಬಳ ಬರುತ್ತೆ. ಸ್ವಂತ ಮನೆ ಇದೆ, ಅಮ್ಮ ಅಪ್ಪ ಇದ್ದಾರೆ. ನಾನು ಒಬ್ಬನೇ ಮಗ, ಹಿಂದೆ ಮುಂದೆ ಯಾರೂ ಇಲ್ಲ. ಅದು ಸರಿ ಸ್ವಾಮಿ, ನನಗಿದೆಲ್ಲ ಯಾಕೆ ಹೇಳ್ತಾ ಇದ್ದೀರಾ? ನನಗೆ ನಿಮ್ ಮಗಳು ಹಿಡಿಸಿದ್ದಾಳೆ ರೀ, ನಿಮಗೆ ಹಿಡಿಸಿದ್ರೆ ನಾನು ಅವಳನ್ನ ಮದುವೆ ಮಾಡ್ಕೋತೀನಿ ಎಂದು ಹೇಳುತ್ತಲೇ ಧರ್ಮಯ್ಯ ಬಹಳ ಸಂತೋಷಿಸುತ್ತಾನೆ. ಸ್ವಾಮಿ, ನಿಜವಾಗಿ ಮದುವೆ ಮಾಡ್ಕೋತೀರಾ ತಾವು? ಹೌದು ಅಂಕಲ್, ನಿಜವಾಗಿ ಮಾಡ್ಕೋತೀವಿ. ನನಗೆ ನಿಮ್ ಮಗಳು ತುಂಬಾ ಹಿಡಿಸಿದ್ದಾಳೆ. ಇಷ್ಟಕ್ಕೂ ಅವಳ ಹೆಸರೇನು? Anamika ಸ್ವಾಮಿ ಎಂದು ಹೇಳುತ್ತಲೇ ರಮೇಶ್ ಪರವಶತೆಯಿಂದ, Anamika ತುಂಬಾ ಚೆನ್ನಾಗಿದೆ ಹೆಸರು, Anamika ರಮೇಶ್, ಇದು ಇನ್ನೂ ಚೆನ್ನಾಗಿದೆ ಎಂದು ಹೇಳಿ ಒಂದು ಕಾರ್ಡ್ ಚೂರನ್ನು ಕೊಡುತ್ತಾನೆ. ಅಂಕಲ್, ಮನೆಗೆ ಹೋಗಿ ಅನಾಮಿಕಳನ್ನ ಕೇಳಿ, ನಾನು ಹಿಡಿಸಿದೀನಿ ಅಂತ ಹೇಳಿದ್ರೆ ನನಗೆ ಫೋನ್ ಮಾಡಿ, ಅಮ್ಮ ಅಪ್ಪನ ಕರ್ಕೊಂಡು ನಿಮ್ಮನೆಗೆ ಬರ್ತೀನಿ, ಎಲ್ಲ ವಿಷಯನೂ ಮಾತಾಡೋಣ. ಈ ಗೊಂಬೆನ ಮಾತ್ರ ಅನಾಮಿಕಂಗ್ ಕೊಡಿ ಎಂದು ಹೇಳಿ ತನ್ನ ಕೈಯಲ್ಲಿರುವ ಗೊಂಬೆಯನ್ನು ಧರ್ಮಯ್ಯನಿಗೆ ಕೊಟ್ಟು ಅಲ್ಲಿಂದ ರಮೇಶ್ ಪಕ್ಕಕ್ಕೆ ಬರುತ್ತಾನೆ. ತನ್ನ ತಾಯಿ ಶಾರದಳಿಗೆ ತಕ್ಷಣ ಫೋನ್ ಮಾಡ್ತಾನೆ. ಮನೆ ಹತ್ರ ಜಗಲಿ ಮೇಲೆ ಕೂತ್ಕೊಂಡ ಶಾರದಾ ಫೋನಲ್ಲಿ ಮಗನ ಹತ್ರ ಮಾತಾಡ್ತಾ ಇರ್ತಾಳೆ. ಅಮ್ಮ, ತಕ್ಷಣ ನೀನು ಪಂಡಿತರಿಗೆ ಫೋನ್ ಮಾಡಿ ಮನೆ ಹತ್ರ ಬರೋದಕ್ಕೆ ಹೇಳು. ಯಾಕೆ ಮಗನೇ, ಯಾರಿಗಾದ್ರೂ ತಿಳಿದವರಿಗೆ ಮುಹೂರ್ತ ಏನಾದ್ರೂ ಇಡ್ಬೇಕಾ? ನಾನು ಮನೆಗ್ ಬಂದ ಮೇಲೆ ವಿವರವಾಗಿ ಹೇಳ್ತೀನಮ್ಮ. ಮೊದಲಂತೂ ಪಂಡಿತರಿಗೆ ಮನೆಗ್ ಬಾ ಅಂತ ಹೇಳು. ಇಷ್ಟು ಬಿಸಿಲಿನಲ್ಲಿ ಮನೆಗ್ ಬಾ ಅಂತ ಅಂದ್ರೆ ಯಾರು ಬರ್ತಾರೋ ಇಲ್ವೋ. ನನ್ನ ಮದುವೆ ಮುಹೂರ್ತ ಇಡಿ ಅಂತ ಹೇಳಮ್ಮ, ಅವರೇ ಓಡ್ಕೊಂಡು ಬರ್ತಾರೆ. ನಿಜಾನ ಮಗನೇ? ಹೌದಮ್ಮ, ನನಗೆ ಒಂದ್ ಹುಡುಗಿ ತುಂಬಾ ಹಿಡಿಸಿದ್ದಾಳೆ, ಅವಳ ಹೆಸರು Anamika ಅಂತ. ನಾನು ಈಗಲೇ ಅವಳ ತಂದೆ ಹತ್ರ ಮಾತಾಡಿದ್ದೀನಿ, ನಾನು ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ. ನಾನೇನಾದ್ರೂ ಅನಾಮಿಕಳಿಗೆ ಹಿಡಿಸಿದ್ರೆ ಮದುವೆ ಮುಹೂರ್ತ ಇಟ್ಕೊಳ್ಳೋದೇ ಕಣಮ್ಮ.
ಮಗು ರಮೇಶು, ಅವರು ಫೋನ್ ಮಾಡೋ ತನಕ ಯಾಕೆ ಕಾಯ್ಬೇಕು ಹೇಳು? ಅವರ ಮನೆ ಇಲ್ಲಿ ಎಲ್ಲಿದೆ ಅಂತ ತಿಳ್ಕೊಂಡ್ ಬಾ, ನಾವೇ ಹೋಗಿ ಅವ್ರ ಹತ್ರ ಮಾತಾಡೋಣ. ನಾನು ಮೊದಲು ಅದೇ ಅಂದ್ಕೊಂಡೆ ಅಮ್ಮ, ಆದ್ರೆ Anamika ನನ್ನನ್ನು ನೋಡಿದ್ಲು ಹೊರತು ನಾನು ಹಿಡಿಸಿದ್ನೋ ಇಲ್ವೋ ಅಂತ ಇನ್ನೂ ಹೇಳಿಲ್ವಲ್ಲ. ಹೆಣ್ಣು ಮಕ್ಕಳು ಎಲ್ಲ ವಿಷಯನೂ ಹೇಳಲ್ಲ ಮಗನೇ. ಈಗ ನೀನ್ ಎಲ್ಲಿದ್ಯೋ ಹೇಳು, ನಾನು ಆಟೋದಲ್ಲಿ ಎಲ್ಲಿ ಬರ್ತೀನಿ ಎಂದು ಶಾರದಾ ಕೇಳುತ್ತಲೇ ರಮೇಶ್ ಅಡ್ರೆಸ್ ಹೇಳಿ ಫೋನ್ ಇಡುತ್ತಾನೆ. ಶಾರದಾ ತಡ ಮಾಡದೆ ಆಟೋದಲ್ಲಿ ಪ್ರಸಾದ್ನನ್ನು ಕರೆದುಕೊಂಡು ರಮೇಶನ ಹತ್ರಕ್ಕೆ ಹೋಗ್ತಾ ಇರ್ತಾಳೆ. ಎಲ್ಲಿಗೂ ಹೇಳು ಅಂದ್ರೆ ಹೇಳಲ್ಲ, ಮಲ್ಕೊಂಡ ನನ್ನ ನೆಪ್ಸಿ ಆಟೋದಲ್ಲಿ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ. ನಿಜಕ್ಕೂ ಏನಾಯ್ತು ಶಾರದಾ, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ? ಹುಡುಗಿ ನೋಡೋದಕ್ಕೆ ರೀ. ಹೌದಾ, ಮನೆ ಹತ್ರ ಇದ್ದಾಗ್ಲೇ ಹೇಳಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ತಯಾರಾಗ್ತಾ ಇದ್ದೆ ಅಲ್ಲ. ಈಗ ಕೂಡ ಚೆನ್ನಾಗೇ ಇದ್ದೀರಲ್ಲ, ಬನ್ನಿ. ಅದು ಸರಿ, ನೀನಿರ್ಬೇಕಾದ್ರೆ ನಾನು ಇನ್ನೊಂದು ಹುಡುಗಿನ ನೋಡಿದ್ರೆ ಏನ್ ಚೆನ್ನಾಗಿರುತ್ತೆ ಶಾರದಾ ಹೇಳು? ಎಲ್ಲ ಬಿಟ್ಟು ಈ ಹುಡುಗಿ ನೋಡುದು ನಿಮ್ಗೆ ಅಂದ್ಕೊಂಡ್ರ ಏನು, ನಾಚಿಕೆ ಇಲ್ದಿದ್ರು ಸರಿ ನಮ್ ಹುಡುಗ ರಮೇಶಂಗೆ ಎಂದು ಪ್ರಸಾದನ ತಲೆ ಮೇಲೆ ಒಂದು ಮೊಟಕಿ ಹಾಕುತ್ತಾಳೆ ಶಾರದಾ. ಪ್ರಸಾದಂಗೆ ನೋವಾಗತ್ತೆ. ಶಾರದಾ ಕೋಪದಿಂದ ನೋಡುತ್ತಿರುವಾಗ ಆಟೋ ರಮೇಶನ ಮುಂದೆ ನಿಲ್ಲುತ್ತೆ. ರಮೇಶ್, ಶಾರದಾ, ಪ್ರಸಾದರು ಮಾತಾಡ್ಕೋತಾರೆ. ರಮೇಶ್ ಅವರನ್ನು ಕರೆದುಕೊಂಡು ಧರ್ಮಯ್ಯನ ಹತ್ರಕ್ಕೆ ಬರ್ತಾನೆ. ಶಾರದಾ, ಪ್ರಸಾದ್, ರಮೇಶರು ಮೂವರು ಧರ್ಮಯ್ಯನ ಸುತ್ತಲೂ ಸೇರಿ ಮನೆಗೆ ಕರ್ಕೊಂಡು ಹೋಗುವಂತ ಹಠ ಮಾಡುತ್ತಾರೆ. ಅವರ ತೊಂದರೆಯನ್ನು ತಡೆಯಲಾರದೆ ಧರ್ಮಯ್ಯ ಅವರನ್ನು ಕರೆದುಕೊಂಡು ತನ್ನ ಮನೆಗೆ ಹೋಗ್ತಾನೆ. ಅಲ್ಲಿ ಮೂವರು ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತಾರೆ. ಮೂವರಿಗೂ Anamika ತುಂಬಾ ಹಿಡಿಸುತ್ತಾಳೆ. ನೋಡಮ್ಮ, ನಮ್ ಹುಡುಗ ಹಿಡಿಸಿದ್ದಾನೆ ಅಂತ ಹೇಳು ಸಾಕು, ನಿನ್ನನ್ನ ಹೆತ್ತ ಮಗಳ ಹಾಗೆ ಚೆನ್ನಾಗಿ ನೋಡ್ಕೋತೀವಿ ಎಂದು ಅವರು ಬೇಡಿಕೊಳ್ಳುತ್ತಾ ಇದ್ದರೆ ಅನಾಮಿಕಳಿಗೆ ತುಂಬಾ ಮುದ್ದನಿಸುತ್ತೆ. ನನಗೆ ನಿಮ್ ಹುಡುಗ ತುಂಬಾ ಚೆನ್ನಾಗಿ ಹಿಡಿಸಿದ್ರು ಆಂಟಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರಂತೂ ಸಂತೋಷ ಪಡುತ್ತಾರೆ. ಆಗ ಶಾರದಾ ತಕ್ಷಣ ಪಂಡಿತರಿಗೆ ಫೋನ್ ಮಾಡ್ತಾಳೆ. ನಡೆದ ವಿಷಯವೆಲ್ಲ ಪಂಡಿತರಿಗೆ ವಿವರಿಸುತ್ತಾಳೆ. ಆಗ ಪಂಡಿತ ಗಾಬರಿಯಾಗುತ್ತಾ, ಏನಮ್ಮ ನಾನಿಲ್ಲದೆ ರಮೇಶ್ ಬಾಬುಗೆ ಮದುವೆ ನಡೆಯುತ್ತಾ? ನಾನ್ ಒಪ್ಕೊಳ್ಳಲ್ಲ, ನೀವೆಲ್ಲಿದ್ದೀರೋ ಹೇಳಿ, ಚಿಟಿಕೆಲಿ ಬಂದ್ಬಿಡ್ತೀನಿ ಎಂದು ಪಂಡಿತ ಕೂಡ ಕೇಳುತ್ತಲೇ ಶಾರದಾ ಅಡ್ರೆಸ್ ಹೇಳುತ್ತಾಳೆ. ಅಷ್ಟೇ, ಪಂಡಿತ ತಡ ಮಾಡದೆ ಶಾರದಾ ಅವರು ಎಲ್ಲಿದ್ದಾರೋ ಧರ್ಮಯ್ಯನ ಮನೆಗೆ ಅಲ್ಲಿಗೆ ಬಂದು ಬಿಡ್ತಾನೆ. ಇಬ್ಬರನ್ನು ನೋಡುತ್ತಾನೆ ಪಂಡಿತ. ಅಯ್ಯ, ಇಬ್ಬರು ಈಡು ಜೋಡು ಬ್ರಹ್ಮಾಂಡವಾಗಿದೆ. ಮೇಲಾಗಿ ಅವರ ಜಾತಕ ಕೂಡ ನೋಡ್ದೆ, ಜೋಡಿ ಅದ್ಭುತವಾಗಿದೆ, ಮದುವೆ ಫಿಕ್ಸ್ ಮಾಡ್ಕೊಳ್ಳೋದೆ ಎಂದು ಹೇಳಿ ಒಂದು ತಾರೀಕು ಫಿಕ್ಸ್ ಮಾಡುತ್ತಾನೆ ಪಂಡಿತ. ಮುಹೂರ್ತ ಕೂಡ ಮಟ್ಟ ಮಧ್ಯಾಹ್ನವೇ ಬಂದಿದೆ. ಫಂಕ್ಷನ್ ಹಾಲ್ಗಳು ಖಾಲಿ ಇಲ್ಲದೆ ಇದ್ದಿದ್ದರಿಂದ ಶಾರದಳ ಮನೆ ಹತ್ರನೇ ಮದುವೆ ಇಟ್ಕೋತಾರೆ. ಮದುವೆ ಮುಹೂರ್ತ ಹತ್ರ ಬರುತ್ತೆ. ಪ್ರಸಾದ್ ಒಂದು ದಿನ ನಿರಾಸೆಯಿಂದ, ಶಾರದಾ ಟೌನ್ ಎಲ್ಲ ಸುತ್ತಿದೆ ಕಣೆ, ಮದ್ವೆ ಚಪ್ರ ಹಾಕೋರೇ ಇಲ್ಲ, ಟೆಂಟ್ ಹೌಸ್ಗಳು ಇಲ್ಲ. ಈಗ ಅನಾಮಿಕಳಿಗೂ ರಮೇಶಂಗೂ ಮದ್ವೆ ಹೇಗೆ ಮಾಡೋಣ ಎಂದು ಹೇಳುತ್ತಲೇ ಶಾರದಾ ಒಳಗಡೆಗೆ ಹೋಗಿ ಒಂದು ದೊಡ್ಡ ಕೊಡೆ ಹಿಡಿದುಕೊಂಡು ಬರುತ್ತಾಳೆ. ಆ ದೊಡ್ಡ ಕೊಡೆಯ ಕೆಳಗಡೆ ರಮೇಶ್ Anamika ಕೂತ್ಕೊಂಡಿರ್ತಾರೆ. ಪಂಡಿತ ಮಂತ್ರಗಳನ್ನು ಓದುತ್ತಾ ಇರ್ತಾನೆ. ರಮೇಶ್ ಆ ಕೊಡೆಯ ಕೆಳಗೆ ಮಠ ಮಧ್ಯಾಹ್ನದಲ್ಲಿ ಅನಾಮಿಕಳಿಗೆ ತಾಳಿ ಕಟ್ತಾನೆ. ಮದುವೆಗೆ ಬಂದವರ ಮುಖದ ಜೊತೆಗೆ ಶಾರದಾ, ರಮೇಶ್, ಪಂಡಿತರು, ಧರ್ಮಯ್ಯರ ಮುಖ ಕೂಡ ಬಿಸಿಲಿಗೆ ಬಾಡಿ ಹೋಗಿರುತ್ತೆ. ರಮೇಶ್ ಅನಾಮಿಕರ ಕುತ್ತಿಗೆಯಲ್ಲಿ ತಾಳಿ ಕಟ್ಟುತ್ತಲೇ ಎಲ್ಲರೂ ಉಸಿರೆಳ್ಕೋತಾರೆ. ಇನ್ನು ಮಗಳನ್ನು ಕಳಿಸುವ ಸಮಯ ಬಂದೇ ಬರುತ್ತೆ. ಅನಾಮಿಕಳನ್ನು ತನ್ನ ಅತ್ತೆ ಶಾರದಳ ಕೈಯಲ್ಲಿ ಇಡುತ್ತಾ ಅನಾಮಿಕಳ ತಂದೆ ಧರ್ಮಯ್ಯ ಹೀಗಂತಾನೆ, ತಂಗಿಯಮ್ಮ, ಇನ್ನು ಮೇಲಿಂದ ನನ್ನ ಮಗಳಿಗೆ ಅತ್ತೆ ಆದ್ರೂ ಅಮ್ಮ ಆದ್ರೂ ನೀನೇ ತಾಯಿ. ಭಾವನವ್ರೆ, ಇನ್ನು ಮೇಲಿಂದ ಮಾವ ಆಗ್ಲಿ ತಂದೆ ಆಗ್ಲಿ ನೀವೇ. ಈ ಬಿಸಿಲು ಕಾಲದಲ್ಲಿ ಅನಾಮಿಕಳಿಗೆ ಮದುವೆ ಮಾಡಿ ನಿಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಡು ಹೋಗ್ತಾ ಇದ್ದೀರಾ. ಅವಳನ್ನ ತಣ್ಣಗೆ ನೋಡ್ಕೊಳ್ಳಿ. ದುಃಖ ಪಡಬೇಡಿ ಅಣ್ಣಯ್ಯ, ಅನಾಮಿಕಳನ್ನು ನಮ್ಮ ಸ್ವಂತ ಮಗಳ ಹಾಗೆ ನೋಡ್ಕೋತೀನಿ. ಭಾವನವ್ರೆ, ನೀವೇನು ದುಃಖ ಪಡಬೇಡಿ, ನನಗೆ ಮಗಳು ಕೂಡ ಇಲ್ಲ. ಅನಾಮಿಕಳನ್ನೇ ನಮ್ಮ ಸ್ವಂತ ಮಗಳಾಗಿ ನೋಡ್ಕೋತೀವಿ, ನೀವೇನು ಗಾಬರಿ ಆಗ್ಬೇಡಿ ಎಂದು ಹೇಳಿ ಶಾರದಾ ಪ್ರಸಾದರು ಅನಾಮಿಕಳನ್ನು ಸಂಸಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಹೊಸ ಸೊಸೆಯ ಸಂಸಾರ ಚೆನ್ನಾಗಿ ನಡಿಬೇಕು ಅಂತ ನಾವು ಕೋರಿಕೊಳ್ಳೋಣ. ರಿಚ್ ಮನೆಗೆ ಸೊಸೆಯಾಗಿ ಬಂದ Anamika ಟೀಪಾಯ್ ಮೇಲೆ ಮೊಳಗುತ್ತಿರುವ ಅತ್ತೆ ಶಾರದಳ ಸೆಲ್ ಫೋನ್ ಅನ್ನು ನೋಡಿ ಶೇಕ್ ಆಗುತ್ತಾ, ದೇವ್ರೇ, ಈ ಶಿಕ್ಷೆ ಪರೀಕ್ಷೆ ನನ್ನ ಶತ್ರುಗೂ ಕೂಡ ಬರಬಾರ್ದು ತಂದೆ. ಈಗ ನನ್ನನ್ನು ಈ ರಿಚ್ ಅತ್ತೆಯಿಂದ ಯಾರು ಕಾಪಾಡ್ತಾರೆ ಎಂದು ಭಯಪಡುತ್ತಾ ಇರುವಾಗ ಅವಳ ಗಂಡ ರಮೇಶ್ ಬರುತ್ತಾನೆ. ಅನು, ಮಮ್ಮಿ ಫೋನ್ ರಿಂಗ್ ಆಗ್ತಾ ಇದ್ರೆ ನೋಡ್ತಾ ಯಾಕೆ ಶೇಕ್ ಆಗ್ತಾ ಇದೀಯಾ? ಹೋಗಿ ಮಮ್ಮಿ ಕೊಡು, ತಗೊಂಡು ಹೋಗು ಎಂದು ರಮೇಶ್ ಹೇಳುತ್ತಾನೆ. Anamika ಮಾತ್ರ ಭಯಪಟ್ಟು ಹೋಗ್ತಾ ಇರ್ತಾಳೆ. ನಾನ್ ತಗೊಂಡ್ ಹೋಗಲ್ಲ ರಾಮ್, ಈಗ ಈ ಫೋನ್ ಹಿಡ್ಕೊಂಡು ನಾನು ಅತ್ತೆ ಬೆಡ್ರೂಮ್ ಒಳಗ್ ಹೋಗ್ತೀನಿ. ಅತ್ತೆ ಫುಲ್ ಆಗಿ ಎ ಸಿ ಇಟ್ಕೊಂಡು ಮಲಗಿರ್ತಾಳೆ, ಅದು ನನ್ಗೆ ಹಿಡ್ಸಲ್ಲ. ತಕ್ಷಣ ಏನ್ ಮಾಡ್ತೀನಿ, ಎ ಸಿ ಆಫ್ ಮಾಡ್ತೀನಿ. ಇನ್ನೇನಿದೆ, ಅತ್ತೆಗೆ ಬೇವ್ರನಿಂದ ಸ್ನಾನ ಮಾಡ್ದ ಹಾಗೆ ಆಗುತ್ತೆ. ಆ ನಂತರ ನನ್ನನ್ನ ತನ್ನ ಬೈಗುಳದಿಂದ ನನಗೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ನಾನ ಮಾಡಿಸ್ತಾಳೆ. ಹಾಗೆ ಭಯಪಟ್ರೆ ಹೇಗೆ ಅನು? ನೀನು ಈ ಮನೆಗೆ ಸೊಸೆ, ಎಲ್ಲ ಜವಾಬ್ದಾರಿ ನಿಂದೆ ಅಂತ ನಮ್ಮಪ್ಪ ಯಾವಾಗ್ಲೂ ಹೇಳಿದ್ರಲ್ಲ. ಮಮ್ಮಿ ಏನಾದ್ರು ಅಂದ್ರೆ ಅಪ್ಪಂಗ್ ಹೇಳ್ತೀನಿ ಅಂತ ಮಮ್ಮಿ ಹತ್ರ ಹೇಳು, ಆಗ ಏನು ಅನ್ನೋದೇ ಸೈಲೆಂಟ್ ಆಗ್ತಾಳೆ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಳಿಗೆ ಎಲ್ಲಿಲ್ಲದ ಧೈರ್ಯ ಬಂದ ಹಾಗೆ ಆಗತ್ತೆ. ಹೌದಲ್ವ ರಾಮ್, ಅತ್ತೆಗೆ ಭಯಪಡ್ತಾ ಮಾವಯ್ಯ ಹೇಳಿದ ಮಾತನ್ನು ಮರ್ತೋದೆ, ಈಗ ನೋಡಿ ಎಂದು Anamika ಧೈರ್ಯದಿಂದ ಆ ಸೆಲ್ ಫೋನ್ ಅನ್ನು ತೆಗೆದುಕೊಂಡು ಮಲಗಿಕೊಂಡ ಶಾರದಳ ರೂಮಿಗೆ ಬರ್ತಾಳೆ. ಫುಲ್ ಎಸಿ, ಆ ರೂಮ್ ಎಲ್ಲ ತಣ್ಣಗಿರುತ್ತೆ. ಅನಾಮಿಕಳಿಗೇನೋ ನಡುಕ ಶುರುವಾಗತ್ತೆ. ಶಾರದಳ ಸೆಲ್ ಫೋನ್ ಮತ್ತೆ ಮೊಳಗಲಿಕ್ಕೆ ಶುರುವಾಗತ್ತೆ. ಅಮ್ಮೋ, ನಾನು ಅತ್ತೆ ರೂಮಲ್ಲಿ ಇರೋ ಹಾಗಿಲ್ಲ, ಯಾವ್ದೋ ಮಂಜು ಶಿಖರದಲ್ಲಿ ಸಿಕ್ಕಾಕೊಂಡಾಗಿದೆ, ಹಿಮದ ಮಳೆಯಲ್ಲಿ ನೆನೆತಾ ಇರೋ ಹಾಗಿದೆ. ಇದನ್ನ ತಡ್ಕೊಳ್ಳೋದು ನನ್ನಿಂದಾಗಲ್ಲ.
ಎಂದು ಸುತ್ತಲೂ ನೋಡುತ್ತಾ ಇರುವಾಗ ಬೆಡ್ ಮೇಲೆ ಅನಾಮಿಕಳಿಗೆ ಹಾಯಾಗಿ ಮಲಗಿಕೊಂಡ ಅತ್ತೆ ಶಾರದಳ ತಲೆ ಹತ್ತಿರ ರಿಮೋಟ್ ಕಾಣಿಸುತ್ತೆ. ತಕ್ಷಣ ಆ ರಿಮೋಟ್ ಅನ್ನು ತೆಗೆದುಕೊಂಡು ಎಸಿಯನ್ನು ಆಫ್ ಮಾಡುತ್ತಾಳೆ. ಸೆಲ್ ಫೋನ್ ಅನ್ನು ಬೆಡ್ ಮೇಲೆ ಇಟ್ಟು ರಿಮೋಟ್ ತೆಗೆದುಕೊಂಡು ಹಾಲ್ಗೆ ಬರುತ್ತಾಳೆ. ಅಲ್ಲೇ ಇದ್ದ ರಮೇಶ್ ಕೇಳ್ತಾನೆ, ಅನು, ಫೋನ್ ಬಂದ ವಿಷಯನ ಮಮ್ಮಿಗೆ ಹೇಳ್ದ್ಯಾ ಇಲ್ವಾ? ಏನ್ ಹೇಳಿ ರಾಮ್, ಆ ರೂಮಲ್ಲಿ ಕಾಲಿಡ್ತಲೇ ಅತ್ತೆ ಹತ್ರಕ್ಕೆ ಹೋದ ಹಾಗೆ ಅನ್ಸ್ಲಿಲ್ಲ, ಮಂಜಿನಲ್ಲಿದ್ದ ಹಾಗೆ ಅನ್ನಿಸ್ತು. ತಕ್ಷಣ ಆ ಮಂಜನ್ನು ಆಫ್ ಮಾಡಿ ಸೆಲ್ ಫೋನ್ ಅಲ್ಲಿ ಇಟ್ಬಿಟ್ಟು ರಿಮೋಟ್ ತಗೊಂಡು ಓಡೋಡಿ ಇಲ್ಲಿಗೆ ಬಂದೆ ಅಷ್ಟೇ. ಅನು, ಇದು summer ಅಲ್ವಾ, ಹೊರಗ್ ನೋಡಿದ್ಯಾ ಬಿಸಿ ಹೇಗೆಲ್ಲ ಇದೆ? ಆ ಬಿಸಿಯ ತೀವ್ರತೆ ತಡ್ಕೋಬೇಕು ಅಂದ್ರೆ ಈ ಮಾತ್ರ ಎ ಸಿ ಮನೇಲಿ ಇರ್ಲೇಬೇಕು ಅನು. ಎ ಸಿ ಏನಕ್ಕೆ ರಾಮ್, ಮನೆಯಲ್ಲಿ ಫ್ಯಾನ್ ಇದೆ ಅಲ್ಲ? ಈ ಬಿಸಿಲು ಅನ್ನೋದು ನಿಮ್ಗೆ ಅತ್ತೆಗೆ ಮಾತ್ರ ಅಲ್ವಲ್ಲ, ಎಲ್ರಿಗೂ ಇದೆ. ನಾನು ಮಾವಯ್ಯ ಯಾವತ್ತಾದ್ರೂ ಎ ಸಿ ಬಗ್ಗೆ ಮಾತನಾಡಿದೀವಾ? ನಿಜಕ್ಕೂ ಎ ಸಿ ಹಾಕು ಅಂತ ಹೇಳಿದೀವಾ? ಇಲ್ವಲ್ಲ. ಮತ್ತೆ ನಿಮ್ಮಿಬ್ಬರಿಗೆ ಯಾಕೆ ರೀ? ವಾಚ್ ಅಂದ್ರೆ ಕೈಲಿರ್ಬೇಕು, ಪೆನ್ ಅಂದ್ರೆ ಬರಿತಾ ಇರ್ಬೇಕು, summer ಅಂದ್ರೆ ಎ ಸಿ ಇರ್ಬೇಕು ಅಂತೀರಾ ಯಾಕೆ? ಅದು ನಿಜವೇ ಅಲ್ವಾ Anamika? ಕರೆಂಟ್ ಬಿಲ್ ನೋಡಿ ಎಷ್ಟೆಷ್ಟು ಬರ್ತಾ ಇದೆಯೋ, ಅಷ್ಟಷ್ಟು ಬಿಲ್ ಕಟ್ಬೇಕಂದ್ರೆ ಹೇಗೆ ಹೇಳಿ? ಅಷ್ಟು ಬಿಲ್ ಹೇಗೆ ಕಟ್ಬೇಕಾ? What Anamika, ಏನ್ ಮಾತಾಡ್ತಾ ಇದೀಯಾ ನೀನು? ರಿಚ್ ಅತ್ತೆ ಶಾರದಳ ಸೊಸೆ, ಈ ವಿಷಯ ಮರ್ತ್ ಹೋಗ್ಬೇಡ. ನಾನು ಪದೇ ಪದೇ ಹೇಳ್ತಾ ಇದ್ದೀನಲ್ಲ, ನೀನು ರಿಚ್ ಅತ್ತೆಯ ಸೊಸೆ ಅಂತ. ನಾನು ಕೂಡ ಅದೇ ಹೇಳ್ತಾ ಇದ್ದೀನಿ ರಾಮ್, ನಾನಲ್ಲ, ನಾನು ರಿಚ್ ಸೊಸೆ ಅಂತ ಮಾತಿಗಾದ್ರು ಅಂದ್ರೆ ಅತ್ತೆ ಸುಮ್ನಿರ್ತಾಳ? ಇಲ್ವಲ್ಲ, ಅತ್ತೆ ರಿಚ್ ಸೊಸೆ ಪೂರ್ ಎಂದು ಅನ್ನುತ್ತಾ ಇರುವಾಗ ಬೆವರು ಸುರಿಯುತ್ತಿರುವ ರಿಚ್ ಅತ್ತೆ ಶಾರದಾ ಅವ್ರ ಹತ್ರಕ್ಕೆ ಬರ್ತಾ ಇರ್ತಾಳೆ. ರಮೇಶ್ ತಾಯಿಯನ್ನು ನೋಡಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾ ಇರ್ತಾಳೆ. ಸೊಸೆ, ಎಸಿ ಏನಕ್ಕೆ ಆಫ್ ಮಾಡ್ದೆ? ರೂಮ್ ಎಲ್ಲ ಮಂಜಿನ ಪರ್ವತವಾಗಿತ್ತು ಅತ್ತೆ. ಅದು ಅಲ್ಲದೆ ಕರೆಂಟ್ ಬಿಲ್ ನೋಡಿದ್ರಾ ಸಾವಿರಕ್ ಸಾವಿರ ದಾಟ್ ಹೋಗ್ತಾ ಇದೆ. ದಾಟಿದ್ರೆ ದಾಟ್ಲಿ ಬಿಡೆ, ನಿನ್ನ ತವ್ರ ಮನೆಯಿಂದ ಏನು ಕಟ್ತಾ ಇಲ್ವಲ್ಲ ದುಡ್ಡು. ನನ್ ಗಂಡ ನನ್ ಮಗ ಸಂಪಾದಿಸ್ತಾ ಇದ್ದಾರೆ, ಮಧ್ಯದಲ್ಲಿ ನಿನ್ನ ದೊಡ್ಡಸ್ತಿಗೆ ಏನೇ? ಅತ್ತೆ, ಮನೆ ಜವಾಬ್ದಾರಿನ ಮಾವಯ್ಯ ನನಗೆ ವಹಿಸಿದ್ದಾರೆ, ಎಲ್ಲ ಕಂಟ್ರೋಲ್ ಅಲ್ಲಿ ಇರ್ಬೇಕು ಸೊಸೆ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಅತ್ತೆ ಕರೆಂಟ್ ಬಿಲ್ ಅನ್ನ ಕಂಟ್ರೋಲ್ ಮಾಡೋಣ ಅಂತ ನಾನೇ ಎಸಿನ ಆಫ್ ಮಾಡ್ದೆ. ನಿನ್ನನ್ನು ಹೊಡಿಬೇಕೋ ಬೈಬೇಕೋ ಏನ್ ಅನ್ಬೇಕು ಅಂತ ಕೂಡ ನನ್ಗೆ ಅರ್ಥವಾಗ್ತಾ ಇಲ್ಲ ಎಂದು ಮನೆ ಕಡೆ ನೋಡುತ್ತಾಳೆ. ಎಲ್ಲ ಬಾಗಿಲು ಕಿಟಕಿಗಳು ತೆರೆದಿರುತ್ತೆ. ಹಾಲ್ನಲ್ಲಿರುವ ಎ ಸಿ ಫ್ಯಾನ್ ಆಫ್ ಆಗಿರುತ್ತೆ. ಏನು ಸೊಸೆ, ಎ ಸಿ ಫ್ಯಾನ್ ಆಫ್ ಮಾಡ್ಬಿಟ್ಟು ಬಾಗಿಲು ಕಿಟಕಿ ಎಲ್ಲ ತೆಗ್ದಿದ್ಯಾ? ಕಳ್ಳರಲ್ಲಿ ನಿನ್ನ ಅಣ್ಣಯ್ಯನೋ ಚಿಕ್ಕಪ್ಪನೋ ಇದಾನೇನೆ, ಎಲ್ಲ ದೋಚ್ಕೊಂಡು ಹೋಗುವಂತ ತೆಗ್ದಿಟ್ಟಿದ್ಯಾ? ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ, ಎಲ್ಲ ಓಪನ್ ಮಾಡಿ ಇಟ್ಟಿದ್ದು ತಣ್ಣನೆ ಗಾಳಿ ಬರುತ್ತೆ ಅಲ್ಲ ಅಂತ. ಆಗ ನಮಗೆ ಎ ಸಿ ಫ್ಯಾನ್ ಜೊತೆ ಎಂತ ಕೆಲ್ಸವಿರಲ್ವಲ್ಲ ಅತ್ತೆ, ಕರೆಂಟ್ ಬಿಲ್ ಕೂಡ ಸ್ವಲ್ಪ ಕಡಿಮೆಯಾಗಿ ಬರುತ್ತೆ.
ಬರ್ತಾ ಇರೋ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಸೊಸೆ, ಎರಡು ನಿಮಿಷದಲ್ಲಿ ಡೋರ್ಸು ವಿಂಡೋಸು ಎಲ್ಲ ಕ್ಲೋಸ್ ಮಾಡಿ ಎ ಸಿ ಫ್ಯಾನು ಎರಡು ಆನ್ ಅಲ್ಲಿ ಇರ್ಬೇಕು. ಇಲ್ಲ ಅಂದ್ರೆ ನಿನಗೂ ನನ್ಗೂ ವಾರ್ ತಪ್ಪಲ್ಲ. ಯಾವಾರ್ಗಾದ್ರೂ ನಾನು ಸಿದ್ಧನೇ ಅತ್ತೆ, ಆದ್ರೆ ಡೋರ್ಸ್ ವಿಂಡೋಸ್ ಕ್ಲೋಸ್ ಮಾಡಲ್ಲ, ಎ ಸಿ ಫ್ಯಾನ್ ಆನ್ ಮಾಡೋದಕ್ಕೆ ಬಿಡಲ್ಲ. ಇದು ನನಗೆ ಮಾವಯ್ಯ ಕೊಟ್ಟ ಜವಾಬ್ದಾರಿ, ಅದಕ್ಕೆ ಅಂತ ನಿಮ್ ಮಾತನ್ನ ಇಲ್ಲ ಅಂತ ಇದ್ದೀನಿ, ನನ್ನನ್ನು ಕ್ಷಮಿಸಿ ಅತ್ತೆ ಎಂದು Anamika ಹೇಳುತ್ತಾಳೆ. ಒಂದು ಕಡೆ ಬಿಸಿಲಿನ ಉರಿ, ಮತ್ತೊಂದು ಕಡೆ ಸೊಸೆ ಉರಿ. ಶಾರದಳಿಗೆ ಹುಚ್ಚು ಹಿಡಿದ ಹಾಗಾಗತ್ತೆ. ಕೋಪದಿಂದ ಅನಾಮಿಕಳನ್ನು ಹೊಡಿತಾಳೆ. ರಿಮೋಟ್ ಕೊಡೆ. ನಾನ್ ಕೊಡಲ್ಲ ಅತ್ತೆ, ಸಾಯಂಕಾಲ ಆಗ್ತಾ ಇದೆ ಅಲ್ಲ, ವಾತಾವರಣ ತಣ್ಣಗೆ ಬದಲಾಗತ್ತೆ, ಗಾಳಿ ಕೂಡ ತಣ್ಣಗೆ ಬರುತ್ತೆ, ಸ್ವಲ್ಪ ಸಹನೆ ಹಿಡಿಯತ್ತೆ. ನಿನಗೆ ಬಹಳ ವೇಷ ಹೆಚ್ಚಾಗೋಗಿದೆ ಸೊಸೆ, ಹೇಳ್ತೀನಿ ಇರು ಎಂದು ಆವೇಶದಿಂದ ಅನಾಮಿಕಳ ಹತ್ತಿರ ಬಂದು ಕುತ್ತಿಗೆ ಹಿಡ್ಕೊಂಡು ಹೊರಗೆ ತಳ್ಳುತ್ತಾಳೆ. ಅತ್ತೆ, ಏನ್ ಮಾಡ್ತಾ ಇದ್ದೀರಾ ನೀವು? ಹೊರಗೆ ತಳ್ಳಿದೀನಿ ಸೊಸೆ, ಬಿಸಿಲು ಕಾಲ ಆಗೋ ತನಕ ನೀನು ನನ್ ಕಣ್ಣಿಗೆ ಕಾಣಿಸ್ಬೇಡ, ಎಲ್ಲೋ ಒಂದ್ ಕಡೆ ಇರು. ಬೇಕು ಅಂದ್ರೆ ಮನೆ ಸಾಮಾನು ಕಳಿಸ್ತೀನಿ, ತೆಗ್ಸ್ಕೊಡ್ತೀನಿ ಬಿಡು, ಬೇಡ ಅಂದ್ರೆ ದುಡ್ಡು ಕೂಡ ಬಿಸಾಕ್ತೀನಿ, ಏನ್ ಬೇಕು ಹೇಳು. ನನ್ನ ತಪ್ಪಿಲ್ಲದೆ ನನ್ನನ್ನು ಹೊರಗೆ ಕಳ್ಸಿದ್ದೀರಾ, ನಿಮಗೆ ನೀವಾಗಿ ಬಂದು ನನ್ನ ಕರ್ಕೊಂಡು ಹೋಗುವವರೆಗೆ ನಾನು ಮನೆಯೊಳಗ್ ಬರಲ್ಲ, ಎದುರಿಗಿರುವ ಮಣ್ಣಿನ ಮನೇಲೇ ಇರ್ತೀನಿ, ನೀವೇ ನೋಡ್ತಾ ಇರಿ. ಮಣ್ಣಿನ ಮನೆಯಲ್ದಿದ್ರೆ ಹಸುವಿನ ದೊಡ್ಡಿನಲ್ಲಾದ್ರೂ ಇರೇ, ಅದು ಎರಡು ಇಲ್ಲ ಅಂತ ಹೇಳಿದ್ರೆ ರಸ್ತೆ ಮೇಲಾದ್ರೂ ಮಲ್ಕೋ. ನನಗ್ ಮಾತ್ರ ಎ ಸಿನ ಫ್ಯಾನ್ ನ ಎರಡು ಹಾಕೊಂಡು ಹಾಯಾಗಿ ಮಲ್ಕೋತೀನಿ, ನೀವು ಅದೇ ಮಾತ್ ಮೇಲೆ ಇರ್ಬೇಕೋತೆ, ಇರ್ತೀರಾ? ಇರ್ತೀನಿ. ಏನು ಪಂದ್ಯ ನೀವೇ ಹೇಳಿ. ನಾನು ಗೆದ್ರೆ ನಾನು ಹೇಳ್ದಾಗೆ ನೀನ್ ಕೇಳ್ಬೇಕು, ನೀನ್ ಗೆದ್ರೆ ನೀನ್ ಹೇಳ್ದಾಗೆ ನಾನ್ ಕೇಳ್ತೀನಿ. ಅದಕ್ಕೆ ನೀನು ಒಪ್ಕೋತೀಯ ಸೊಸೆ? ಒಪ್ಕೋತೀನಿ ಅತ್ತೆ, ಆದರೆ ಹಾಕಿದ ಬಾಗಿಲು ಕಿಟಕಿಗಳು ತೆಗಿಬಾರ್ದು, ಇದೊಂದೇ ಷರತ್ತು. ಸರಿ ಸೊಸೆ, ಷರತ್ತು ನಡೆಯುತ್ತೆ ಎಂದು ಹೇಳಿ ಶಾರದಾ ಎ ಸಿ ಆನ್ ಮಾಡುತ್ತಾಳೆ. ಆದರೆ ಎ ಸಿ ಆನ್ ಆಗೋದಿಲ್ಲ. ಫ್ಯಾನ್ ಸ್ವಿಚ್ ಹಾಕ್ತಾಳೆ, ಫ್ಯಾನು ತಿರುಗೋದಿಲ್ಲ. ಕರೆಂಟ್ ಹೋಗಿರುತ್ತೆ ಏನೋ ಅಂತ ಅರ್ಥ ಮಾಡ್ಕೋತಾಳೆ. ಶಿಟ್, ಪವರ್ ಕಟ್ ಆದಾಗಿದೆ. ಈ ವಿಷಯ ತಿಳಿಯದೆ ಸೊಸೆ ಜೊತೆ ವೇಸ್ಟ್ ಆಗಿ ಪಂದ್ಯ ಕಟ್ಟದೆ. ಆದ್ರೂ ಪವರ್ ಕಟ್ ಹೆಚ್ಚೊತ್ತಿರಲ್ವಲ್ಲ, ಹೀಗೆ ಹೋಯ್ತು ಅಂದ್ರೆ ಹಾಗೆ ಬೇಗನೆ ಬಂದ್ಬಿಡುತ್ತೆ ಎಂದು ಅಂದುಕೊಳ್ಳುತ್ತಾ ಶಾರದಾ ಸೋಫಾದಲ್ಲಿ ಕುತ್ಕೋತಾಳೆ. ಕ್ಷಣ ಕ್ಷಣ ಕಳೆಯುತ್ತಿದ್ದ ಹಾಗೆ ಕುದಿಯುತ್ತಿರುವ ಬಿಸಿಲ ಬೇಗೆಗೆ ಶಾರದಳಿಗೆ ಬೆವರು ಹರಿತಾ ಇರುತ್ತೆ, ಧಾರಾಕಾರವಾಗಿ ಹರಿತಾ ಇರುತ್ತೆ ಬೆವರುಗಳು. ಅರ್ಧ ಗಂಟೆ ಕಳೆಯುತ್ತೆ. ಶಾರದಾ ಎದ್ದು ಹರಿತಾ ಇರೋ ಬೆವರು ಜೊತೆ ಫ್ಯಾನ್ ಸ್ವಿಚ್ ಹಾಕುತ್ತಾಳೆ. ಫ್ಯಾನ್ ತಿರುಗ್ತಾ ಇರಲ್ಲ. ಶಾರದಾ ಮೈಯಿಂದ ಬೆವರಿನ ನೀರು ಪ್ರವಹಿಸುತ್ತಾ ಇರುತ್ತೆ. ಇದೇನೋ ಬಿಸಿಲು ಕಾಲ, ಅಮ್ಮೋ ಈ ಬಿಸಿಲಿನ ಬೇಗೆ ತಡೀಲಾರ್ದೆ ಹೋಗ್ತಾ ಇದ್ದೀನಿ. ಕರೆಂಟ್ ಹೋಗಿದೆ ಅನ್ನುವ ವಿಷಯ ತಿಳಿದೆ ಬಾಗ್ಲು ಹಾಕೊಂಡೆ, ಕಿಟಕಿ ಕೂಡ ಮುಚ್ಚಿದ್ದೀನಿ. ಈಗ ಹೊರಗಿಂದ ಗಾಳಿ ಕೂಡ ಒಳಗೆ ಬಾರದ ಹಾಗಾಯ್ತು. ಹೀಗೆ ಎಷ್ಟೊತ್ತಿರ್ಬೇಕೋ ಏನೋ ಎಂದು ಅಂದುಕೊಳ್ಳುತ್ತಾ ಹರಿಯುತ್ತಿರುವ ಬೆವರಿನ ನೀರಿನ ಜೊತೆ ಶಾರದಾ ಮನೆಯಲ್ಲಿ ತಿರುಗ್ತಾ ಇರ್ತಾಳೆ. ಆಗಲೇ ಕಾರುತ್ತಿರುವ ಬೆವರಿನಿಂದ ರಮೇಶ್ ಶಾರದಾಳ ಹತ್ರ ಬರ್ತಾನೆ.
ಏನಮ್ಮ ಈ summer ಟಾರ್ಚರು? ಕರೆಂಟ್ ಹೋಯ್ತು ಕಣ ಮಗನೇ, ಕರೆಂಟ್ ಬರೋವರೆಗೂ ನಾವ್ ಹೀಗೆ ಸಮಾಧಾನಿಸ್ಕೋಬೇಕು. ಕನಿಷ್ಠ ಕಿಟಕಿ ಆದ್ರೂ ಓಪನ್ ಮಾಡ್ಕೊ ಮಮ್ಮಿ ಎಂದು ಹೇಳುತ್ತಲೇ ಶಾರದಾ ಅತ್ತೆ ಸೊಸೆಯರ ಮಧ್ಯೆ ನಡೆದ ವಾದದ ಬಗ್ಗೆ ಹೇಳುತ್ತಾಳೆ. ಇಷ್ಟರಲ್ಲಿ Anamika ಸ್ಕೂಲಿಂದ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಮಣ್ಣಿನ ಮನೆಗೆ ಬರುತ್ತಾಳೆ. ಮಮ್ಮಿ, ನಾವು ಹೋಗ್ಬೇಕಾಗಿರೋದು ಆ ಮನೆಗಲ್ವಾ? ಹೌದಲ್ವಾ ಮಮ್ಮಿ? ಹೌದು ಮಕ್ಕಳೇ, ಅಜ್ಜಿ ಕರೆಯೋವರೆಗೂ ನಾವು ಇಲ್ಲಿ ಹೊರಗೆ ಇರೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಈ ಮನೆ ಮುಂದಿರುವ ಮರದ ಕೆಳಗೆ ಕೂತ್ಕೊಂಡು ತಣ್ಣನೆ ಗಾಳಿಗೆ ತಮಾಷೆಯಾಗಿ ಮಾತಾಡ್ಕೊಳ್ಳೋಣ. ಹಾಗೆ ಮಮ್ಮಿ ಎಂದು ಮಕ್ಕಳು ಒಪ್ಪಿಕೊಂಡಿದ್ದರಿಂದ ಮಣ್ಣಿನ ಮನೆ ಮುಂದಿರುವ ಮರದ ಕೆಳಗೆ ಹರೀಶು, ಭವ್ಯ, Anamika ಕೂತ್ಕೊಂಡಿರ್ತಾರೆ, ಮಾತನಾಡಿಕೊಳ್ತಾ ಇರ್ತಾರೆ. ಕತ್ತಲಾಗ್ತಾ ಇರುತ್ತೆ. ಆದರೂ ಸರಿ ಶಾರದಾ ಅವರ ಮನೆಯಲ್ಲಿ ಕರೆಂಟ್ ಬರ್ಲಿಲ್ಲ. Anamika ಇರುವ ಮಣ್ಣಿನ ಮನೆಯಲ್ಲಿ ಪವರ್ ಇರುತ್ತೆ. ಅದು ನೋಡಿದ ಶಾರದಳಿಗೆ ವಿಪರೀತವಾದ ಕೋಪ ಬರುತ್ತೆ. ಬಾಗಿಲು ತೆಗೆದುಕೊಂಡು ಅನಾಮಿಕಳನ್ನು ನೋಡ್ತಾ ಇರ್ತಾಳೆ. ಅದೇನೇ ಅಷ್ಟು ದೊಡ್ಡ ಮನೆಯಲ್ಲಿ ಪವರ್ ಇಲ್ಲ, ಚಿಕ್ಕ ಮಣ್ಣಿನ ಮನೆಯಲ್ಲಿ ಪವರ್ ಹೇಗಿದೆ? ಹೀಗೆ ಅತ್ತೆ ಎಂದು Anamika ಪವರ್ ಸಪ್ಲೈ ಫ್ಯೂಸ್ ಅನ್ನ ತೋರಿಸುತ್ತಾಳೆ. ಶಾರದಾ ಹಲ್ಲು ಕೋಪದಿಂದ ಕಡಿಯುತ್ತಾಳೆ. ಮಕ್ಕಳು ನಗ್ತಾ ಇರ್ತಾರೆ. ಕೋಪದಿಂದನೇ ಶಾರದಾ ಹೀಗಂತಾಳೆ, ಮನೆಯೊಳಗ್ ಬಾರೆ ಸೊಸೆ, ಹೋಗಿ ಅದೇನೋ ಹಾಕು, ನಾಳೆಯಿಂದ ನೀನ್ ಹೇಳಿದಾಗೆ ಕೇಳ್ತೀನಿ ಬಿಡು ಎಂದು ಅನ್ನುತ್ತಲೇ Anamika ಬಂದು ಫ್ಯೂಸ್ ಹಾಕುತ್ತಾಳೆ. ಆಗ ಪವರ್ ತಿರುಗಿ ಬರುತ್ತೆ. ಫ್ಯಾನು ಎ ಸಿ ನಡೀತಾ ಇರುತ್ತೆ. ಶಾರದಾ ರಮೇಶರು ಅಮ್ಮಯ್ಯ ಅಂತ ಉಸಿರೆಳ್ಕೋತಾರೆ. ಆಫೀಸಿಂದ ಮನೆಗೆ ಬಂದ ಪ್ರಸಾದನಿಗೆ ಮಕ್ಕಳು ನಡೆದಿದ್ದು ಹೇಳಿ ನಗುತ್ತಾರೆ. ಇನ್ನು ಆ ದಿನದಿಂದ ಅನಾಮಿಕಳ ಕುಟುಂಬ ಸಂತೋಷದಿಂದ ಇರುತ್ತೆ.